ಸನ್ಮಾನ್ಯ ಸಭಾಧ್ಯಕ್ಷರೇ, ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಕಾರ್ಮಿಕ ಕಲ್ಯಾಣ ನಿಧಿ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುವುದು.
ವಿಧೇಯಕವನ್ನು ಮಂಡಿಸಲಾಯಿತು. ಮಾನ್ಯ ಸಚಿವರು ಏನಾದರೂ ಹೇಳಿದ್ರೆ ಹೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಐದನೇ ಬಾರಿ ಈ ಬಿಲ್ಲಿಗೆ ಅಮೆಂಡ್ಮೆಂಟ್ ತರ್ತಕ್ಕಂಥದ್ದು. KarnatakaLabourWelfare Fund Act nineteen sixty five in section seven in sub in subsection clause two ನಲ್ಲಿ for words twenty rupees, forty rupees and twenty rupees, the words fifty rupees, one hundred rupees, fifty rupees shall respectively be substituted ಅಂತ ಇದೆ. ಅಂದ್ರೆ ನಾವು ಹತ್ತೊಂಬತ್ ನೂರ ಅರವತ್ತೊಂಬತ್ತನೇ ಇಸ್ವಿನಲ್ಲಿ ಇದು ಕಾಂಟ್ರಿಬ್ಯೂಷನ್ ಪ್ರಾರಂಭ ಆಗಿರ್ತಕ್ಕಂಥ ಆರ್ಗನೈಸ್ ಸೆಕ್ಟರ್ನಲ್ಲಿ ಇರ್ತಕ್ಕಂಥ ಕಾಂಟ್ರಿಬ್ಯೂಷನ್. ಈ ಕಾಂಟ್ರಿಬ್ಯೂಷನ್ ಅಲ್ಲಿ ವರ್ಕರ್ಸ್ ಕಾಂಟ್ರಿಬ್ಯೂಷನ್ ಬರುತ್ತೆ, ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಬರುತ್ತೆ, ಗೌರ್ಮೆಂಟ್ ಗೌರ್ಮೆಂಟ್ ಆಫ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ಕೂಡ ಕಾಂಟ್ರಿಬ್ಯೂಷನ್ ಬರುತ್ತೆ. ಇದು ಹತ್ತೊಂಬತ್ ನೂರ ಅರವತ್ತೊಂಬತ್ತನೆಯಲ್ಲಿ ಮೊದಲನೇ ಬಾರಿಗೆ ಒಂದು ರೂಪಾಯಿ ಎಂಪ್ಲಾಯಿ, ಎರಡು ರೂಪಾಯಿ ಎಂಪ್ಲಾಯರು, ಒಂದು ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಅದಂತರ ತೊಂಬತ್ನಾಲ್ಕನಲ್ಲಿ ಮೂರು ಆರು ಮೂರು ಆಯಿತು. ಹನ್ನೊಂದನೇ ಇಸ್ವಿನಲ್ಲಿ ಆರು ಹನ್ನೆರಡು ಆರು ಆಯಿತು. ಹದಿನೇಳನೇ ಇಸ್ವಿನಲ್ಲಿ ಇಪ್ಪತ್ತು ನಲವತ್ತು ಇಪ್ಪತ್ತಾಯ್ತು. ಈಗ ತಿರ್ಗಾ ನಾವು ಈ ಅಮೆಂಡ್ಮೆಂಟ್ ಅಲ್ಲಿ ಐವತ್ತು ರೂಪಾಯಿ ಎಂಪ್ಲಾಯಿ ಕೊಡಬೇಕು, ನೂರು ರೂಪಾಯಿ ಎಂಪ್ಲಾಯರ್ ಕೊಡಬೇಕು, ಐವತ್ತು ರೂಪಾಯಿ ಸ್ಟೇಟ್ ಗೌರ್ಮೆಂಟ್ ಕೊಡ್ಬೇಕಂತಕ್ಕ ಈ ಒಂದು ಬದಲಾವಣೆ ತಂದಿರತಕ್ಕಂಥ ಉದ್ದೇಶ. ಇದೇನಾಗಿದೆ, ಈ ಕಾಂಟ್ರಿಬ್ಯೂಷನ್ ಕೊಡ್ತಕ್ಕಂಥವ್ರು ಒನ್ಲಿ ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥವ್ರು, people who pay E S I, P F ಯಾರು ಕಟ್ತಾರೆ, ಯಾರು ಇಂಡಸ್ಟ್ರಿಲಿ ಇರ್ತಾರೆ, ಇಂಡಸ್ಟ್ರಿ ಎಂಪ್ಲಾಯ್ಮೆಂಟ್ ಯಾರು ಐವತ್ತು ಜನಕ್ಕೂ ಹೆಚ್ಚು ಎಂಪ್ಲಾಯ್ಸ್ ಇರ್ತಾರೆ, ಆ ಇಂಡಸ್ಟ್ರಿ ಮಾತ್ರ ಈ ಒಂದು ಕಾಂಟ್ರಿಬ್ಯೂಷನ್ ಬರ್ತಾರೆ. ಇದು ಎರಡು ಸಾವಿರ ಇಪ್ಪತ್ತೆರಡನೇ ಸಾಲಿನ ನಮ್ಮ ವೆಲ್ಫೇರ್ ಬೋರ್ಡ್ ನಲ್ಲಿ ರೆಸೊಲ್ಯೂಷನ್ ಪಾಸ್ ಆಗಿರ್ತಕ್ಕಂಥದ್ದು. ಕಾರಣ ಏನಂತಂದ್ರೆ ಸಭಾಧ್ಯಕ್ಷರೇ, ಇದು ಹಲವಾರು ಕಾರ್ಯಕ್ರಮಗಳಲ್ಲಿ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಎಜುಕೇ ಎಜುಕೇಶನ್ ಅಸಿಸ್ಟೆನ್ಸ್ ಅನ್ನು ಕೊಡ್ತೀವಿ, ಮೆಡಿಕಲ್ ಅಸಿಸ್ಟೆನ್ಸ್ ನ ಕೊಡ್ತೀವಿ, ಮೆಟರ್ನಿಟಿ ಬೆನಿಫಿಟ್ ಅನ್ನ ಕೊಡ್ತೀವಿ, ಆಕ್ಸಿಡೆಂಟ್ ಬೆನಿಫಿಟ್ಸ್ ನ ಕೊಡ್ತೀವಿ, ಫ್ಯೂನರಲ್ ಎಕ್ಸ್ಪೆನ್ಸಸ್ ಇಂತ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಆದ್ರೆ ಕಳೆದ ಎರಡು ಸಾಲಿನಿಂದ ನಮಗೇನಾಗಿದೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಮಗೆ ಸುಮಾರು ಕಾಂಟ್ರಿಬ್ಯೂಷನ್ ಅಮೌಂಟ್ ಬಂದಿರತಕ್ಕಂಥದಕ್ಕೂ ನಾವು ಎಕ್ಸ್ಪೆಂಡಿಚರ್ ಬಹಳ ಆಗ್ತಾ ಇದೆ. ಅಂದ್ರೆ ನಮಗೆ expenditure is more than the receipt. ಹಂಗಾಗಿ ಈ ಎಲ್ಲ ನಮ್ಮ ಶಾಸಕರದು ಕಮ್ಯುನಿಟಿ ಹಾಲ್ ಡಿಮಾಂಡ್ ಜಾಸ್ತಿ ಇದೆ. ಆಮೇಲೆ ಮೋರ್ ನಂಬರ್ ಆಫ್ ಎಂಪ್ಲಾಯೀಸ್ ಜಾಸ್ತಿ ಆಗಿರೋದು, ನಲವತ್ತೊಂಬತ್ತು ಲಕ್ಷಕ್ಕಿಂತ ಇವತ್ತು ಐವತ್ತೇಳು ಲಕ್ಷ ಎಂಪ್ಲಾಯೀಸ್ ಜಾಸ್ತಿ ಆಗಿದ್ದಾರೆ. ಅಡ್ಮಿನಿಸ್ಟ್ರೇಟಿವ್ ಎಕ್ಸ್ಪೆಂಡಿಚರ್ ಕೂಡ ಜಾಸ್ತಿ ಆಗಿದೆ. ಹಂಗಾಗಿ ಈ ಸದನದಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಇದು ಕೊಡೋದ್ರಿಂದ ನಿಮ್ಮ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಇವರೇನು ಆರ್ಗನೈಸ್ ಸೆಕ್ಟರ್ ಏನು ಕೆಲಸ ಮಾಡ್ತಿದ್ದಾರೆ, ಇವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಅವರಿಗೆ ಅನುಕೂಲ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ಬಿಲ್ ಅನ್ನು ತಂದಿದ್ದೀವಿ. ಸದನ ಮುಂದೆ ಇದು ಮಂಡಿಸಿದ್ದೇನೆ. ತಮ್ಮೆಲ್ಲರ ಒಪ್ಪಿಗೆಯನ್ನು ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ.
ಶಿವಸ್ವಾಮಿ.
ಕಟ್ಟಡ ಕಾರ್ಮಿಕರ ಕಲ್ಯಾಣ ಇದೆಯಲ್ಲ, ಅದಕ್ಕೂ ಇದಕ್ಕೂ ಏನು ಡಿಫರೆನ್ಸ್ ಇದೆಯಾ? ಅದೇ ಅ- ಅದೇ ಬೇಸ ಪ್ರತ್ಯೇಕವಾದಂತಹ ನಿಧಿ, ಇದೇ ಪ್ರತ್ಯೇಕವಾದಂಥ ನಿಧಿ. ಬಟ್ ಇದನ್ನ ಗವರ್ನ್ ಮಾಡ್ತಕ್ಕಂತಹ ಯಾವ ಕಮಿಟಿ ಇದೆ ಮತ್ತು ಅದಕ್ಕೆ ಯಾವ್ದು ಕಮಿಟಿ ಇದೆ ಬೇರೆ ಇರ್ತಕ್ಕ ದಯಮಾಡಿ ತಿಳಿಸ್ಬೇಕು.
ಶರವಣ್.
ಸಭಾಪತಿಗಳೇ, ಕಾರ್ಮಿಕರ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ಅಗತ್ಯವಾದ
ಆಯ್ತು.
ಹಣಕಾಸು ಒದಗಿಸಲು ಇದು ಸಹಾಯವಾಗುತ್ತೆ. ಅದರ ಬಗ್ಗೆ ಯಾವುದೇ ತಕರಾರಿಲ್ಲ. ಮತ್ತೆ ಇವತ್ತು ಏನಾಗ್ತಾ ಇದೆ, ಪ್ರತಿ ತಿಂಗಳು ಕಲ್ಯಾಣ ನಿಧಿಗೆ ಬರುವಂತ ಇದನ್ನು ನೋಡಿಕೊಳ್ಳೋದಕ್ಕೆ ಒಂದು ವಿಶೇಷ ಸೆಲ್ಲನ್ನ ತಾವು ಸ್ಥಾಪನೆ ಮಾಡಿದ್ರೆ ಇನ್ನಷ್ಟು ಇದು ಬಲಿಷ್ಠವಾಗುತ್ತೆ ಅನ್ನೋದು ನನ್ನ ಉದ್ದೇಶ.
ಇದರಲ್ಲಿ ಇನ್ಕ್ಲೂಡ್ ಆಗಿರುವಂತಹ ಯೂನಿಟ್ಗಳೆಷ್ಟು ಅಥವಾ ಎಷ್ಟು ಜನ ಇದರಲ್ಲಿ ಕವರ್ ಆಗಿದ್ದಾರೆ, ಸಂಗ್ರಹ ಆಗುವಂತ ಮೊತ್ತ ಹಣ ಎಷ್ಟಾಗಿರುತ್ತೆ, ಫೆಸಿಲಿಟೀಸ್ ಹೆಚ್ಚು ಮಾಡ್ತೀವಿ ಅಂತಂದ್ರೆ ಏನ್ ಹೆಚ್ಚು ಮಾಡ್ತೀವಿ, ಅಥವಾ ಉನ್ನತೀಕರಿಸ್ತೀವಿ ಅಂದ್ರೆ ಏನ್ ಉನ್ನತೀಕರಿಸ್ತೀರಿ?
ಡಿಸೋಜ.
ನಾನು ನನ್ನ ಪ್ರಶ್ನೆ ಇರೋದು, ಇತ್ತೀಚೆಗೆ ಸ್ಮಾರ್ಟ್ ಕಾರ್ಡ್ಗಳನ್ನು ಮಾಡಿದಾಗ ಅದು most of the smart card are bogus ಅಂತ ಹೇಳುವಂಥದ್ದು ತಾವು ನಾನು ಓದಿಕೊಂಡಿದ್ದೆ, ತಿಳ್ಕೊಂಡಿದ್ದೇನೆ, ಕಾರ್- ಕಾರ್ಮಿಕರ ಜೊತೆ ಇತ್ತು. ಹಾಗಾಗಿ ಈ ದುಡ್ಡನ್ನು ತಾವು ಸಂಗ್ರಹ ಮಾಡ್ತೀರಿ, ನೂರು ರೂಪಾಯಿ, ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಹಿಂದೆ ಕೊಡ್ತಕ್ಕಂಥ ದುಡ್ಡನ್ನು ಕೂಡ ಅದೇ ದುರುಪಯೋಗ ಆಗ್ತದಲ್ಲ ಅಂತ ಹೇಳೋದು ನಮ್ಮದು. ಮತ್ತು ಎಂಪ್ಲಾಯರ್, ಎಂಪ್ಲಾಯಿ ಮತ್ತು ಸ್ಟೇಟ್ ಗೌರ್ಮೆಂಟ್ ಮೂರು ಜನ ಒಟ್ಟು ಸೇರಿ ಕೊಡ್ತಕ್ಕಂಥ ದುಡ್ಡು ಇದು. ಹಾಗಾಗಿ ವೆಲ್ಫೇರ್ ಸ್ಕೀಮನ್ನು ಮಾಡುವಾಗ ಸಂಘಟಿತ ಅಸಂಘಟಿತ ಕಾರ್ಮಿಕರು ಎಂಬತ್ತೈದು ಶೇಕಡ ಜನ ಇದ್ದಾರೆ. ಈ ಅಸಂಘಟಿತ ಕಾರ್ಮಿಕರಿಗೆ ಯಾವ ರೀತಿ ನೀವು ಪಾಸ್ ಔಟ್ ಮಾಡ್ತೀರಿ? ಮತ್ತು ಅಸಂಘಟಿತ ಕಾರ್ಮಿಕರಿಗೆ ನೀವು ಪೆನ್ಷನ್ ಕೊಡ್ತಾ ಇದ್ದೀರಿ, ಸ್ಟೇಟ್ ಗೌರ್ಮೆಂಟ್ ಇಷ್ಟು ದುಡ್ಡು ಹಾಕೋದು, ಓನರ್ ಎಷ್ಟು ಹಾಕಬೇಕು, ಎಂಪ್ಲಾಯ್ ಎಷ್ಟು ಹಾಕಬೇಕು. ಹಾಗಾಗಿ ಆ ಸ್ಕೀಮಿಗೆ ಏನಾದರೂ ತಾವು ಈ ದುಡ್ಡನ್ನು ಬಳಕೆ ಮಾಡ್ತೀರಾ? ಅವರಿಗೇನಾದರೂ ಅದರ ಆ, ಅವರಿಗೇನಾದ್ರು ಪ್ರಯೋಜನ ಹೋಗ್ತದಾ ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಸಚಿವರು.
ಇದು ಕನ್ಸ್ಟ್ರಕ್ಷನ್ ಬೋರ್ಡಿಗೆ ಬರೋದಲ್ಲ, ಇದು ಅನ್ಆರ್ಗನೈಸ್ ಬೋರ್ಡ್ನಲ್ಲಿ, ನಮ್ಮಲ್ಲಿ ಲೇಬರ್ ಡಿಪಾರ್ಟ್ಮೆಂಟ್ ಆರ್ಗನೈಸ್ ಬೋರ್ಡ್ನಲ್ಲಿ ಬರುತ್ತೆ. ಈ ಆರ್ಗನೈಸ್ ಬೋರ್ಡ್ನಲ್ಲಿ ಇದು ವಿಶೇಷವಾಗಿ ಸುಮಾರು ಐವತ್ತೆರಡು ಲಕ್ಷ ಜನ ಇಲ್ಲಿ ಮೆಂಬರ್ ಆಗಿರ್ತಾರೆ. ಇದು ಫಿಫ್ಟಿ ರುಪೀಸ್ ಕೊಡ್ತಕ್ಕಂಥದ್ದು ಇಯರ್ಲಿ ಒನ್ಸ್, ಇದೇನು ತಿಂಗಳಿಗೆ ಒಂದ್ಸಲಿ ಕೊಡ್ತಕ್ಕಂಥದ್ದಲ್ಲ. ಇದು ಇಯರ್ಲಿ ಒನ್ಸ್ ಕೊಡ್ತಕ್ಕಂಥದ್ದು. ಫಿಫ್ಟಿ ರುಪೀಸು ಎಂಪ್ಲಾಯಿ ಕೊಡಬೇಕು, ಎಂಪ್ಲಾಯರ್ ಹಂಡ್ರೆಡ್ ರುಪೀಸ್ ಕೊಡಬೇಕು. ಆಮೇಲೆ ಸ್ಟೇಟ್ ಗೌರ್ಮೆಂಟ್ ಫಿಫ್ಟಿ ರುಪೀಸ್ ಕೊಡ್ಬೇಕಂತಕ್ಕಂಥದ್ದು ಈ ಬಿಲ್ಲು. ಇದರ ಮುಖಾಂತರ ಎಲ್ಲ ಸೇರಿದರೆ ನಮಗೆ ನೂರ ಐದು ಕೋಟಿ ಬರುತ್ತೆ. This whole everybody pays together, state government, employer, employee ಕೊಟ್ಟಿದ್ರೆ ನಮಗೆ ನೂರ ಐದು ಕೋಟಿ ವರ್ಷಕ್ಕೆ ಬರುತ್ತೆ. ಇದಕ್ಕೆ ಶರಣನವ್ರು ಹೇಳ್ತಾರೆ, ಇದಕ್ಕೊಂದು ಸಮಿತಿ ಮಾಡಬೇಕು, ಕಾನ್ಸ್ಟಿಟ್ಯೂಟ್ ಮಾಡಬೇಕು. ಯಾಕಂದ್ರೆ ಹಂಡ್ರೆಡ್ ಅಂಡ್ ಫೈವ್ ಕ್ರೋರ್ಸ್ ಇದೆ. ಹಂಡ್ರೆಡ್ ಅಂಡ್ ಫೈವ್ ಕ್ರೋರ್ಸ್ ಕೊಡ್ತಕ್ಕಂಥದ್ದು ಯಾರು E S I P F ಕಟ್ತಾ ಇದ್ದಾರೆ ಅವ್ರ ಮಕ್ಕಳಿಗೆ ಬೆನಿಫಿಟ್ ಕೊಡ್ತಕ್ಕಂಥದ್ದು. ನಾವು ಡೈರೆಕ್ಟ್ ಡಿ ಬಿ ಟಿ ಮಾಡ್ತೀವಿ. ಅಂದ್ರೆ any beneficiary who makes an application, for example, if have to give him education benefit ಕೊಡ್ಬೇಕಂದ್ರೆ ಯಾವ ಶಾಲೆಯಲ್ಲಿ ಓದ್ತಾ ಇದ್ದಾನೆ, ಆ ಶಾಲೆಯಲ್ಲಿ ಕರೆಕ್ಟ್ ಓದ್ತಾ ಇದ್ದಾನೆ ಅಂತ ಹೇಳಿ ನಮಗೆ ಮಾಹಿತಿ ಆನ್ಲೈನ್ ಬರುತ್ತೆ. Then it goes to the ಬೋರ್ಡಿಗೆ ಬರುತ್ತೆ. ಬೋರ್ಡ್ನ ಪರಿಶೀಲನೆ ಮಾಡಿ ಅದಕ್ಕೆ ತಿರ್ಗಾ ಇ ಎಸ್ ಐ ಕಟ್ತಾನೆ ಇಲ್ಲ, ಪಿ ಎಫ್ ಕಟ್ತಾ ಇದ್ದಾನೆ ಅಂತ ಸಂಪೂರ್ಣ ಮಾಹಿತಿ ಬಂದು ಬೋರ್ಡಿಗೆ ಬಂದ್ಮೇಲೆ ಬೋರ್ಡ್ಲಿಂದ ಡೈರೆಕ್ಟ್ ಡಿಬಿಟಿ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಅವ್ಯವಹಾರಗಳಾಗ್ತಕ್ಕಂಥದ್ದು, ಇದರ ಕರಪ್ಷನ್ ಆಗ್ತಕ್ಕಂಥದ್ದು ಈ ದುಡ್ಡಿನಲ್ಲಿ ಇಲ್ಲ. ತಾವು ಕೇಳ್ತಕ್ಕಂಥ ಪ್ರಶ್ನೆ ಆಮೇಲೆ ಮಾತಾಡ್ತೀವಿ. So as far as this bill is concerned, this is purely to the people who are organised sector ನಲ್ಲಿ ಯಾರು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದಾರೆ, ಯಾರು ಅಡ್ವಾನ್ಸ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂತಾರೆ, who pay P F and E S I, ಅವ್ರಿಗೆ ಮಾಡ್ತಕ್ಕಂಥ ಬಿಲ್ ಇದು. ಸೊ ಒಂದು ಆರ್ಗನೈಸ್ ಬಿಲ್ ಸರ್. ಸೊ ಇದು ನಿಮಗೆ ಸ್ಪಷ್ಟೀಕರಣೆ ಕೊಡ್ತಕ್ಕಂಥದ್ದು. ಎರಡನೇವರು ವಿಶೇಷವಾಗಿ ಕೇಶವಣ್ಣವ್ರು ಹೇಳ್ತಕ್ಕಂಥದ್ದು ಇ ಎಸ್ ಐ ಬಗ್ಗೆ ಮಾತನಾಡಿದ್ದಾರೆ. ನಾನು ಈ ಸದನಕ್ಕೆ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ನಾನು ಮೊನ್ನೆ ತಾನೇ ಆ, ಶೋಭಾ ಕರಂದ್ಲಾಜೆ ಸಚಿವರು ಕೂಡ ಭೇಟಿಯಾಗಿದ್ದೆ. ಇ ಎಸ್ ಐ ನಲ್ಲಿ ಕೂಡ ನಮ್ಗೆ ಇದೇ people who are paying money, they come and fall under E S I. ನಮ್ಮಲ್ಲಿರ್ತಕ್ಕಂಥ E S I ಆಸ್ಪತ್ರೆಯಿಂದ ನಾವು ಐದರ್ ನಾವು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಿಗೆ ಅಥವಾ ಇರ್ತಕ್ಕಂಥ ಏನು ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ಗಳಿದಾವೆ ಆ ಲೆವೆಲ್ಗೆ ನಾವು ಒಯ್ಬೇಕು, ಇಲ್ಲದ್ರೆ ಆಸ್ಪತ್ರೆಯನ್ನು ಮುಚ್ಚಬೇಕು. ಯಾಕಂದ್ರೆ the reason is ಬಹಳಷ್ಟು ಜನರು ನಮ್ಮಿರ್ತಕ್ಕಂಥ ನಮ್ಮ ಇ ಎಸ್ ಐ ಏನು I P holders ಇದ್ದಾರೆ, they prefer they prefer to go to private hospitals. ನಾವು ನೂರ ಐವತ್ತು ಕೋಟಿ ಸಂಬಳ ಕೊಡ್ತೀವಿ, ನೂರ ಐವತ್ತು ಕೋಟಿ ಮೆಡಿಸಿನ್ ಕೊಡ್ತೀವಿ, ನೂರ ಐವತ್ತು ಕೋಟಿ ಮತ್ತೆ ರಿಯಂಬರ್ಸ್ಮೆಂಟ್ ಬೇರೆ ಮಾಡ್ತಿದೀವಿ. ಯಾಕಂದ್ರೆ ನಮ್ಮಲ್ಲಿ ಅಕ್ರಿಡೇಷನ್ಸ್ ಹಾಸ್ಪಿಟಲ್ ಇದಾವೆ. ಸೊ ಹಂಗಾಗಿ ನಮಗೆ ಇರ್ತಕ್ಕಂಥ ಕೇಂದ್ರದಲ್ಲಿರ್ತಕ್ಕಂಥ ಸುಮಾರು ಒಂದು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ಪಿ ಎಫ್ ಅಮೌಂಟ್ ಇದೆ. ಸೊ ನಾನು ಕೇಂದ್ರ ಸಚಿವರಿಗೆ ಏನು ಬೇಡ್ಕೊಂಡಿದ್ದೀನಿ ಅಂತಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಏನು ಐವತ್ತೆರಡು ಲಕ್ಷ ಜನ ಈ ನಮ್ಮ I P holders ಇದ್ದಾರೆ, ಇವರಿಗೆ ಕಡ್ಡಾಯವಾಗಿ ಹೊರಗೆ ಹೋಗ್ಕೂಡ್ದು ಅಂತಂದ್ರೆ ನಮ್ಮ ಇರ್ತಕ್ಕಂಥ ಆಸ್ಪತ್ರೆ ಮೇಲ್ದರ್ಜೆಗೆ ಒಯ್ಬೇಕು ಒಂದು. ಎರಡನೇದು ಯಾವುದೇ ರೀತಿಯಾದಂಥ ನಮಗಿರ್ತಕ್ಕಂಥ, ಯಾಕಂದ್ರೆ ಒಂದು ಐವತ್ತೆರಡು ಲಕ್ಷ ಇಂಟು ನಾಲ್ಕು ಅಂದ್ರೂ ಕೂಡ ಸುಮಾರು ಎರಡು ಕೋಟಿ ನಮಗೆ ಇರ್ತಕ್ಕಂಥ ಪೇಷಂಟ್ಸು, ಆ ಫ್ಯಾಮಿಲಿ ನಂಬರ್ಸ್ ನಮಗೆ ಸಿಗ್ತದೆ. ಹಂಗಾಗಿ ಯಾರು ಹೊರಗೆ ಹೋಗ್ಕೂಡ್ದು ಅಂತ ಹೇಳಿ ಆ, ಆ ಥರದ್ದೊಂದು ಆಸ್ಪತ್ರೆನ ಮಾಡ್ಬೇಕಂತೇಳಿ ಸಚಿವರಿಗೆ ನಾನು ಮನವಿ ಮಾಡಿದ್ದೀನಿ. ಕೇಶವ್ ಹೇಳ್ತಕ್ಕಂಥದ್ದು ಒಂದೇನಿದೆ, at any given point of time they not have no problem. ಯಾಕಂದ್ರೆ ನಾವು ಅಕ್ರಿಡೇಷನ್ಸ್ ಹಾಸ್ಪಿಟಲ್ಸ್ ಇದೆ, ಎಲ್ಲ ಕಡೆ ಅಕ್ರಿಡೇಷನ್ ಹಾಸ್ಪಿಟಲ್ ಇದ್ದಾಗ ನಾನು ರಿಯಂಬರ್ಸೆಂಟೇ ವರ್ಷಕ್ಕೆ ನೂರೈವತ್ತು ಕೋಟಿ ಕೊಡ್ತಾ ಇದ್ದೀವಿ. Any person who is insured, ಯಾರು E S I P F ಅನ್ನ ಕಟ್ತಾ ಇದ್ದಾರೆ, ಅಕ್ರಿಡೇಷನ್ ಹಾಸ್ಪಿಟಲ್ ಇರೋದ್ರಿಂದ ಅವ್ರು ನೇರವಾಗಿ ಎಲ್ಲಿ ಬೇಕಾದಲ್ಲಿ ಹೋಗ್ತಾರೆ. ಬಹಳಷ್ಟು ಜನ ಬಂದು ನಮ್ಮ ಹತ್ರ ಸ್ಲಿಪ್ಸ್ ನ ಬರ್ಕೊಂಡೇ ಹೋಗ್ತಾರೆ ನಮ್ಮ ಆಸ್ಪತ್ರೆಗಳಿಗೆ. ನಮಗೆ ಇಲ್ಲಿ ಬೇಡ, ನಾವು ಬೇರೆ ಕಡೆ ಹೋಗ್ತೀವಿ. ನಮ್ಮಲ್ಲಿ ಇರ್ತಕ್ಕಂಥ ಫುಟ್ ಫಾಲು, ನಮ್ಮಲ್ಲಿ ಇರ್ತಕ್ಕಂಥ ಆಕ್ಯುಪೆನ್ಸಿ ನೋಡಿದ್ರೆ ಅವ್ರ occupancy is not more than fifty to fifty four percent. The reason is clinical surgeries, small small ಇಶ್ಯೂಸ್ಗಳು ಬಿಟ್ರೆ ಮೇಜರ್ ಏಲ್ಮೆಂಟ್ಸ್, ಮೇಜರ್ ಡಿಸೀಸ್ಗಳಿದ್ರೆ they always prefer go to the private hospital. ಹಂಗಾಗಿ ಇದು ಆ, ಎಲ್ಲರಿಗಿಂತ ಹೆಚ್ಚಾಗಿ ಸೊ ಕೇಶವ್ ಅವ್ರು ಹೇಳಿರ್ತಕ್ಕಂಥದ್ದು ತಾವು ನಿಮಗೆ ಹೇಳಿದ್ದೀನಿ. ಹೆಲ್ಪ್ ಲೈನ್ ಕೂಡ ಇದೆ. ಸೊ ನಮ್ಮಲ್ಲಿ ಇರ್ತಕ್ಕಂಥ ಹೆಲ್ಪ್ ಲೈನ್ ನಂಬರ್ ಕೂಡ we have got display ಇದೆ. ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡಿಗೆ ಕೂಡ ಹೆಲ್ಪ್ ಲೈನ್ ನಂಬರ್ ಇದೆ. People who got issues, especially E S I related issues ನಮಗೆ ಯಾವುದು ಬರಲ್ಲ. Generally we don't have any issues, but help line number ಕೂಡ ನಮ್ಮಲ್ಲಿ ಇದೆ. ಸೊ ಹಂಗಾಗಿ lot of enquiries whichever we come online ಅವ್ರನ್ನ ಡಿಸ್ಪೋಸ್ ಮಾಡ್ತೀವಿ. ಆ ವೆಲ್ಫೇರ್ ಕಮ್ ನಮ್ಮ ಬೋರ್ಡ್ ಇದೆ. ಆ ವೆಲ್ಫೇರ್ ಬೋರ್ಡ್ನ ತಾವೇನ್ ಕೇಳಿದ್ರೆ it is constituted. ಆ ವೆಲ್ಫೇರ್ ಬೋರ್ಡ್ನಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಇಲಾಖೆಯವರು ಇರ್ತಾರೆ. ಆಮೇಲೆ ಕನ್ಸೆಂಟ್ ಬೇರೆ ಬೇರೆ ಆ, ಈ ಆರ್ಗನೈಸ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಎಂಪ್ಲಾಯೀಸ್ನ ಕೂಡ ತಗೊಂಡು ನಾವು ಬೋರ್ಡ್ನ ಕಾನ್ಸ್ಟಿಟ್ಯೂಟ್ ಮಾಡಿ ಅವರಿಗೆ ನಾವು ಆ, ಆ, ಈ ತರದ್ದು ಸ್ಕೀಮ್ಗಳನ್ನ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಆ, ಶ್ರವಣರು ತಾವು ಕೇಳ್ತಕ್ಕಂಥದ್ದು ಭ್ರಷ್ಟಾಚಾರ, ಕರಪ್ಷನ್ ಚಾರ್ಜಸ್ ಬಗ್ಗೆ ತಾವು ಮಾತನಾಡಿದಿರಿ. ಯಾವ್ದು ಸ್ಪೆಸಿಫಿಕ್ ಆಗಿ, ಯಾಕಂದ್ರೆ ಕೆಲವು ಸಂದರ್ಭದಲ್ಲಿ ನೀವು ಮಿನಿಸ್ಟರ್ ಆದಾಗ ನಾಳೆ ಯಾರೋ ಬಂದು ಮೈಕ್ ಹಿಡಿದು ಕೇಳ್ತಾರೆ ನಿಮ್ಗೆ ಏನಾಗಿದೆ ಅಂತ ಹೇಳಿ. ಆ, ಬರೀ ನಮ್ದಷ್ಟೇ ಸಬ್ಜೆಕ್ಟ್ ಬಗ್ಗೆ ಕೇಳಲ್ಲ, ರವಿಯವ್ರಿಗೆ ಕೂಡ ಅನುಭವ ಇದೆ. ಇರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಆದಾಗ ಸಡನ್ ಆಗಿ ಬಂದು ಕೇಳಿರ್ತಾರೆ. ನನ್ನ ಇಲಾಖೆ ಬಂದಾಗ ನಾನು ಸಮರ್ಪಕವಾಗಿ ಉತ್ತರ ಕೊಡ್ತೀನಿ. ನೀವು ಬೇಕಾದ್ರೆ ತೆಗೆದು ನೋಡ್ರಿ, ನನ್ನ ಇಲಾಖೆಯಲ್ಲಿ ಸಮರ್ಪಕವಾಗಿ ninety nine percent I am very aware. You can ask me any questions about my department, whether it's organized board or unorganized board, construction board, any labor policies, anything you can ask me from gratuity to P F to anything you ask, I'm ready to answer. But as far as if it is my, my department is concerned, definitely I'll be there hundred percent, I'll be answering them. ಬೇರೆ ಯಾವ್ದು ಇಲಾಖೆ ಸಡನ್ ಆಗಿ ಕೇಳಿದಾಗ ನಮಗೆ ಮಾಹಿತಿ ಇರಲ್ಲ, ಕೇಳಿ ಹೇಳ್ತೀನಿ ಅಂತ ಹೇಳಿರ್ತೀನಿ. ನೀವು ಯಾವ್ದೋ ತಪ್ಪು ತಪ್ಪಾಗಿ ಆ, ಯೋಚನೆ ಮಾಡಿರ್ಬೋದು. As far as my department is concerned, corruption ಅಂತ ಹೇಳ್ತಾ ಇದ್ದೀರಿ. ನಮ್ಮಲ್ಲಿ ಯಾವುದು ಡೆವಲಪ್ಮೆಂಟ್ ಅಲ್ಲಿ ನಾವು ಮಾಡಲ್ಲ, ನಾವು ಯಾವುದು ಟೆಂಡರು ಮಾಡಲ್ಲ. ಸೊ ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ಬೋರ್ಡ್ ಅಲ್ಲಿ ಒಂದು ಬಿಟ್ರೆ ಬಹುತೇಕ ನಮ್ಮೆಲ್ಲ ನಾವು ಪಾಲಿಸಿ ಮೇಕಿಂಗ್ ನಲ್ಲಿ ಇರ್ತೀವಿ. ಪಿ ಎಸ್ ಐ ಕಟ್ಟಿದಿರಲ್ಲೋ, ಪಿ ಎಫ್ ಕಟ್ಟಿದಿರಲ್ಲೋ, ಮಿನಿಮಮ್ ವೇಜಸ್ ಕಟ್ಟಿದಿರಲ್ಲೋ ಅಂತ ಹೇಳಿ ನಮ್ಮ ಇಲಾಖೆ ಕೆಲಸ ಮಾಡುತ್ತೆ. ಹಂಗಾಗಿ ಲೇಬರ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಹೋಗಿ ಯಾವುದೋ ರೀತಿಯಾದಂತ ಏನೋ ನೀವು ಹೇಳಿರ್ತಕ್ಕಂಥ ಆ ಥರದ್ದು ಏನೋ ಸ್ಪೆಸಿಫಿಕ್ ಇದ್ರೆ ನನಗೆ ಕೊಡಿ, ನಾನು ಅದನ್ನ ಬೇಕಾದ್ರೆ ನಾನು ನಿಮಗೆ ಸಂಪೂರ್ಣ ಉತ್ತರ ಕೊಡ್ತೀನಿ. ಯಾಕಂದ್ರೆ ನೀವು ಜನರಲ್ ಆಗಿ ಹೇಳಿದಕ್ಕೆ ನಾನು ನಿಮ್ಗೆ ಉತ್ತರ ಕೊಡ್ತಾ ಇದ್ರೆ, anything specific you got, you tell me, I am able to answer it. So because you made a allegation in the assembly saying that ಬಹಳ ದೊಡ್ಡ ಭ್ರಷ್ಟಾಚಾರ ಅಂತ ಹೇಳಿದ್ರಿ, ಅದನ್ನ ಸ್ಪೆಸಿಫಿಕ್ ಆಗಿದ್ರೆ I am ready to answer right now. There any specific if S ಇದು ಈ ತರದ ಭ್ರಷ್ಟಾಚಾರ ಆಗಿದೆ ಅಂದ್ರೆ ನಾನು ಇವಾಗ ಬೇಕಾದ್ರೆ ಉತ್ತರ ಕೊಡ್ತೀನಿ. ನೀವು ಜನರಲ್ ಆಗಿ ಮಾಡಿಬಿಟ್ರಿ, ಅದಕ್ಕಾಗಿ ನಾನು ಉತ್ತರ ಕೊಡ್ಬೇಕಾಗತ್ತೆ. ಈ ತರ ಒಂದು ಕಾರ್ಯಕ್ರಮ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿದೆ, ಈ ಡಿಪಾರ್ಟ್ಮೆಂಟ್ ಅಲ್ಲಿ ಇಂಥ ಕರಪ್ಷನ್ ಇದೆ ಅಂತ ನೀವು ಏನೇನು ಹೇಳಿದ್ರೆ I could have answered it. But since you told general, but if there any specific you let me know, I ready to answer on that. ಅಮ್ಮ, ಒಂದ್ ನಿಮಿಷ ಮಾತಾಡಿ, ಅದನ್ನು ಆನ್ಸರ್ ಮಾಡ್ತೀನಿ. ಸೊ ವಿಶೇಷವಾಗಿ ಇನ್ನು ಯಾರು ಬಹುತೇಕ ಎಲ್ಲ ಡಿಸೋಜ್ ಅವ್ರು ಕೇಳಿರ್ತಕ್ಕಂಥ ಅನ್ಆರ್ಗನೈಸ್ ಸೆಕ್ಟರ್ ಬಗ್ಗೆ ಕೇಳಿದ್ದಾರೆ.
ಡಿಸೋಜ ಡಿಸೋಜ ಡಿಸೋಜ.
ಇದು ಆರ್ಗನೈಸ್ ಬೋರ್ಡ್ಗೆ ಅನ್ಆರ್ಗನೈಸ್ ಬಹಳ ವ್ಯತ್ಯಾಸ ಇದೆ. ನಮ್ಮಲ್ಲಿ ಸುಮಾರು ಇಡೀ ಭಾರತ ದೇಶದಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷರೇ ನೈಂಟಿ ಪರ್ಸೆಂಟ್ ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ಬರ್ತಾರೆ. ಕರ್ನಾಟಕದಲ್ಲಿ ಸುಮಾರು eighty five percent people come ಅನ್ನೋದು ಅನ್ಆರ್ಗನೈಸ್ ಬೋರ್ಡ್. ಎಲ್ಲರೂ ಅನ್ಆರ್ಗನೈಸ್ ಇದ್ದಾರೆ. ಸೊ ನಮ್ಮ ಅನ್ಆರ್ಗನೈಸ್ ನಲ್ಲಿ ನಾವು ಇವತ್ತು ಮೊನ್ನೆ ತಾನೇ ಸನ್ಮಾನ್ಯ ಮುಖ್ಯಮಂತ್ರಿಯವರ ಅಪ್ಪಣೆ ಮೇರೆಗೆ ಅವ್ರ ಜೊತೆ ಮಾತುಕತೆ ಮಾಡಿ ನಮ್ಮ ಸರ್ಕಾರ ಬಂದ ನಂತರ ಸುಮಾರು ಇಪ್ಪತ್ತೆಂಟು ಎಂಬತ್ತು ವರ್ಷ ಆಯ್ತು ನಮ್ಮ ಸ್ವಾತಂತ್ರ್ಯ ಸಿಕ್ಕಿ, ಅನ್ಆರ್ಗನೈಸ್ ಸೆಕ್ಟರ್ನವ್ರಿಗೆ ಇಪ್ಪತ್ತೈದು ಸೆಕ್ಟರ್ನವರಿಗೆ ನಾವು ಇವತ್ತು ಮೊನ್ನೆ ತಾನೇ ಕಾರ್ಡ್ ಕೊಡಬೇಕು. ಸೋಷಿಯಲ್ ಸೆಕ್ಯೂರಿಟಿಯಲ್ಲಿ ಇವಾಗ ಮೊದಲನೇ ಬಾರಿಗೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಸೆಕ್ಟರ್ಗಳಲ್ಲಿ ಸಣ್ಣ ಸಣ್ಣ ಕಮ್ಯುನಿಟಿಗಳು ಇರ್ತಕ್ಕಂಥದ್ದು ಯಾರು ಅಲೆಮಾರಿ ಜನಾಂಗ ಇರ್ಬೋದು, ಬೀದಿ ಬೀದಿ ವ್ಯಾಪಾರ ಮಾಡೋರಾಗಿರ್ಬೋದು, ಆಮೇಲೆ ನೇಕಾರ ಇರ್ಬೋದು, ಸುಣ್ಗಾರ್ ಇರ್ಬೋದು, ಆಮೇಲೆ ಪೆಂಡಾಲಲ್ಲಿ ಕೆಲಸ ಮಾಡ್ತಕ್ಕಂಥ ಇರ್ಬೋದು, ಹೋಟ್ಲಲ್ಲಿ ಕೆಲಸ ಮಾಡ್ತಕ್ಕಂಥ ಇರ್ಬೋದು, ಇಂಥ ಹಲವಾರು ಇಪ್ಪತ್ತೈದು ಸೆಕ್ಟರ್ನಲ್ಲಿ ಸ್ಮಾಲ್ ಸ್ಮಾಲ್ ಯಾರು ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಅವ್ರಿಗೆ ಗುರುತಿಸಿ ಇವತ್ತು ನಾವು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನಕ್ಕೆ ಕಾರ್ಡ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಿದ್ದೀವಿ.
ಇದಲ್ಲ ರೂಪಿ.
ಪ್ಯಾರಲಲ್ ಆಗಿ ಇವತ್ತು ಟ್ರಾನ್ಸ್ಪೋರ್ಟ್ ಬೋರ್ಡ್ ಕೂಡ ಮಾಡಿದ್ವಿ. ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ಸುಮಾರು people are related to ಡ್ರೈವರ್ಸು, ಕ್ಲೀನರ್ಸು, ವಾಷರ್ಮ್ಯಾನ್ಸು, ಲಾಜಿಸ್ಟಿಕ್ಸ್ ನಲ್ಲಿ ಯಾರು ಕೆಲಸ ಮಾಡ್ತಾ ಇದಾರೆ, ವಿಶೇಷವಾಗಿ ಗ್ಯಾರೇಜ್ ಮೆಕ್ಯಾನಿಕ್ಸ್ ಇರ್ಬೋದು, ಟೈರ್ ಪಂಚರ್ ಹಾಕ್ತಿರ್ಬೋದು, ರಿಟ್ರೇಡಿಂಗ್ ಅವ್ರು ಇರ್ಬೋದು, ಬಾಡಿ ಬಿಲ್ಡಿಂಗ್ ಅಲ್ಲಿ ಇರ್ಬೋದು, ಟಿಂಕರಿಂಗ್ ಮಾಡೋರು ಇರ್ಬೋದು, ಪೇಂಟರ್ಸ್ ಇರ್ಬೋದು, ಈ ತರ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ಬರ್ತಕ್ಕಂಥ ಸುಮಾರು ಇಪ್ಪತ್ತೈದು ಲಕ್ಷ ಜನಕ್ಕೆ ಸಪರೇಟ್ ಬೋರ್ಡ್ ಅನ್ನು ಮಾಡಿದೀವಿ. ಅದಕ್ಕೆ ಸಪರೇಟ್ ದುಡ್ಡು ಕೂಡ ನಮಗೀಗ ಆ, ಏನ್ ಸೆಸ್ ಅನ್ನ ಕಲೆಕ್ಟ್ ಮಾಡ್ತಿದ್ವಿ, ಎಕ್ಸ್ಟ್ರಾ ಸೆಸ್ ಏನ್ ಕಲೆಕ್ಟ್ ಮಾಡ್ತಾ ಇಲ್ಲ. ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ಏನ್ ಸೆಸ್ ಕಲೆಕ್ಟ್ ಆಗುತ್ತೆ ಆ ಸೆಸ್ ನ ಸೆಸ್ ನ ರೀಕೂಪ್ ಮಾಡಿ ನಮಗೆ ನಮ್ಮ ಬೋರ್ಡಿಗೆ ಕೊಡ್ತಕ್ಕಂಥ ಕೆಲಸ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಯವರು, ಆಮೇಲೆ ರಾಮಲಿಂಗಾರೆಡ್ಡಿ ಸಾಹೇಬರು ಒಪ್ಪಿದ್ದಾರೆ. ಅದಕ್ಕಾಗಿ ನಾವು ಟ್ರಾನ್ಸ್ಪೋರ್ಟ್ ಬೋರ್ಡ್ ಕೂಡ ಪ್ರಾರಂಭ ಮಾಡಿದೀವಿ. ಆಲ್ರೆಡಿ ಗಿಗ್ ವರ್ಕರ್ಸ್ ಕೂಡ ನಮ್ಮ ಸರ್ಕಾರ ಬಂದ ನಂತರ ಇನ್ಸೂರೆನ್ಸು, ಆಮೇಲೆ ಅವರಿಗೆ ಏನೇ ರೀತಿಯಾದಂಥ ಆಕ್ಸಿಡೆಂಟ್ ಆದ್ರೆ ಇನ್ಸೂರೆನ್ಸ್ಗೆ, ಹೆಲ್ತ್ ಇನ್ಸೂರೆನ್ಸ್ಗೆ ನಮ್ಮ ಮುಖ್ಯಮಂತ್ರಿಯವರು ನಮಗೆ ಆಲ್ರೆಡಿ ದುಡ್ಡನ್ನು ಕೊಟ್ಟಿದ್ದಾರೆ. ಆ ಸ್ಕೀಮ್ ಪ್ರಾರಂಭ ಆಗಿದೆ. ಮುಂದೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಗಿಗ್ ವರ್ಕರ್ ಬಿಲ್ ಕೂಡ ಈ ಸದನದಲ್ಲಿ ತರ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅಮ್ಮ ತಾಯಿ, ತಾವು ಕೇಳಿರ್ತಕ್ಕಂಥ ಅನ್ಆರ್ಗನೈಸ್ ಸೆಕ್ಟರ್ ಬಗ್ಗೆ ಇನ್ನೇನೋ ಪ್ರಶ್ನೆ ಇದ್ರೆ ಕೇಳ್ತ ಹೇಳ್ತೀನಿ.
ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ ಕರ್ನಾಟಕ ಕಾರ್ಮಿಕ ನಿಧಿ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು.
ಹೌದು.
ಪ್ರಸ್ತಾವದ ವಿರುದ್ಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದ್ದೆಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವರ ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ.